Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Mobile tech in ಕನ್ನಡದ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ನಾನು ನಿರಂಜನ್ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾದ ಅಪ್ಲಿಕೇಶನ್ನೊಂದಿಗೆ ವಿಡಿಯೋನ ತೆಗೆದುಕೊಂಡು ಬಂದಿದ್ದೀನಿ. ಈ ಒಂದು ಅಪ್ಲಿಕೇಶನ್ನಲ್ಲಿ ತಾವು ಪಿ ಡಿ ಎಫ್ಗಳನ್ನು ರೀಡ್ ಮಾಡ್ಬೋದು, ಹಾಗೆ EPUB ಫೈಲ್ಗಳನ್ನು ಕೂಡ ರೀಡ್ ಮಾಡ್ಬೋದು, ಹಾಗೆ ಟೆಕ್ಸ್ಟ್ಗಳನ್ನು ಕೂಡ ನೀವು ಆಡಿಯೋ ಫಾರ್ಮೆಟ್ನಲ್ಲಿ ಕೇಳ್ಬೋದು. ಹಾಗಾದರೆ ಅದು ಯಾವ ಅಪ್ಲಿಕೇಶನ್, ಹೇಗೆ ವರ್ಕ್ ಮಾಡೋದು, ಅದನ್ನು ಸೆಟಪ್ ಮಾಡೋದು ಹೇಗೆ, ಎಲ್ಲವನ್ನು ತಿಳ್ಕೊಂಬರೋಣ. ಈ ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ಗೆ, mobile tech in Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ ಮುಂದಕ್ಕೆ ತಗೊಂಡೋಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೊನೆವರೆಗೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನಿತರ ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಹಂಚಿಕೊಳ್ಳಿ. ಯಾಕಪ್ಪ ಅಂತಂದರೆ ಇಂಪಾರ್ಟೆಂಟ್ ಆ್ಯಪ್ಸ್ಗಳು ಮತ್ತು ಮಾಹಿತಿಗಳನ್ನು, ಟೆಕ್ನಾಲಜಿಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ನಾವು ಶೇರ್ ಮಾಡ್ಕೊತಾ ಇರ್ತೀವಿ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಅದು ಅಪ್ಲಿಕೇಶನ್ ಯಾವುದು, ಅದು ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ಅಂತೇಳಿ ಎಲ್ಲ ತಿಳ್ಕೊಂಬರೋಣ. ಹಾಗೆ ನಮ್ಮ mobile tech in Kannada WhatsApp ಗ್ರೂಪ್ಗೆ ಸೇರಬೇಕಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಯೂಟ್ಯೂಬ್ ಲಿಂಕ್ ಇರುತ್ತೆ. ಆ ವಿಡಿಯೋನ ನೋಡಿ. ಆ ವಿಡಿಯೋದಲ್ಲಿ ನಾವು ಹೇಳಿರುವಂತಹ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದ್ದಾವೆ ಗ್ರೂಪ್ಗೆ ಸಂಬಂಧಪಟ್ಟಂತೆ. ಆ ವಿಡಿಯೋದಲ್ಲಿ ನಾವು ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀಡಿದ್ದೇವೆ. ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ನಮ್ಮ ವಾಟ್ಸಪ್ ಗುಂಪಿಗೆ ಕೂಡ ತಾವು ಭಾಗವಹಿಸ್ಬೋದು. ಆ ಗುಂಪಿಗೆ ಭಾಗವಹಿಸಲಿಕ್ಕೆ ಕೇವಲ ಬ್ಲೈಂಡಿಗೆ ಮಾತ್ರ ಅಲೋ ಇರುತ್ತೆ. ಹಾಗಾದರೆ ಬನ್ನಿ, ಅದು ಅಪ್ಲಿಕೇಶನ್ ಯಾವ ರೀತಿ ಇದೆ, ಯಾವ ಅಪ್ಲಿಕೇಶನ್ ಎತ್ತ ಎಲ್ಲವನ್ನು ನೋಡ್ಕೊಂಬರೋಣ.
Google folder.
ಇದು ಪ್ಲೇಸ್ಟೋರ್ನಲ್ಲಿ ನಿಮಗೆ ಸಿಗುತ್ತೆ, ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಹಾಗೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ್ಯಪ್ ಲಿಂಕ್ ಕೂಡ ಇರುತ್ತೆ. ಹಾಗೆ ನಮ್ಮ ಒಂದು ಗ್ರೂಪ್ಗಳಲ್ಲಿ ಹಾಗೆ ಚಾನಲ್ಗಳಲ್ಲಿ ನಿಮಗೆ ಎಲ್ಲ ಒಂದು ಅಪ್ಲಿಕೇಶನ್ ಲಿಂಕ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ. ಆದರೆ ಅಪ್ಲಿಕೇಶನ್ ಹೇಗಿದೆ ಎತ್ತ, ಏನೇನು ಮಾಡಬೇಕು ಅಂತ ಎಲ್ಲ ನೋಡ್ಕೊಂಬರೋಣ.
Google disk. Page one. Page two. Phone.
Okay, ಒಂದು ನಿಮಿಷ.
Phone. Page two. Page Google. Google. Play Store.
Okay, ನಾನು ಪ್ಲೇಸ್ಟೋರ್ನಲ್ಲೆಲ್ಲ ಸರ್ಚ್ ಮಾಡಿ ಅಪ್ಲಿಕೇಶನ್ ಕೂಡ ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿದ್ದೀನಿ.
Play Store.
ಇಲ್ಲಿ ಏನು ಬರುತ್ತೆ ಎಲ್ಲ ನೋಡ್ಕೊಂಬರೋಣ.
Alexandra Yefimov. Speak up A I.
Text to speech.
ಇದು speak of speak up A I text to speech, ಓಕೆನಾ? ಇದನ್ನು ನೀವು ಯಾವುದೇ ಒಂದು ಪಿ ಡಿ ಎಫ್ ಆಗಲಿ, ಕೇವಲ ಇದು ಇಂಗ್ಲೀಷ್ನಲ್ಲಿ ಮಾತ್ರ ಈಗ ಅವೈಲೇಬಲ್ ಇದೆ. ಅಂದರೆ ರೀಡಿಂಗ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಇಂಗ್ಲೀಷ್ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಲ್ಯಾಂಗ್ವೇಜ್ಗಳನ್ನು ಅಪ್ಡೇಟ್ ಮಾಡಿದ್ರು ಕೂಡ ಅದರ ಬಗ್ಗೆ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀವಿ. ಇದು ಈಗ ಸದ್ಯ ಇಂಗ್ಲೀಷ್ ಪಿ ಡಿ ಎಫ್ಗಳನ್ನು ರೀಡ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಡಾಕ್ಯುಮೆಂಟ್ ಅಂದರೆ ಪಿ ಡಿ ಎಫ್ಗಳನ್ನ ಸೇವ್ ಕೂಡ ಮಾಡ್ಕೋಬೋದು. ಎಲ್ಲ ನಾನು ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ?
Alexa. Speak up A I. Text to speech.
Speak of A I text to speech ಇದು ಅಪ್ಲಿಕೇಶನ್ ಹೆಸರು, ಓಕೆನಾ? ನೆಕ್ಸ್ಟ್ ನೋಡೋಣ.
Alexander Yefimov.
Okay, ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನಾನೀಗ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ.
Contains ads. In-app purchases. Uninstall. Open. Button.
Open ಕೊಡ್ತೀನಿ. ಓಪನ್ ಮಾಡಿದ ಕೂಡಲೇ ಅದರದ್ದೇ ಆದಂತಹ ವಾಯ್ಸಿಂದ ಅದು ಕೆಲವೊಂದು ಇನ್ಸ್ಟ್ರಕ್ಷನ್ಸ್ಗಳನ್ನು ಕೊಡ್ತಾ ಹೋಗುತ್ತೆ. ಅದನ್ನು ನೀವು ಕೇಳ್ತಾ ಹೋಗಿ, ನಾನು ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕಂತಂದರೆ ವೀಡಿಯೋ ಫುಲ್ ಲಾಂಗ್ ಆಗುತ್ತೆ. ಹಾಗಾಗಿ ನೀವು ಅದೇನು ಕೆಟ್ಟ ಇನ್ಸ್ಟ್ರಕ್ಷನ್ಸ್ ಏನೂ ಕೊಡಲ್ಲ, ಓಕೆನಾ? ಎಲ್ಲ ಅದು ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ ಇನ್ಸ್ಟ್ರಕ್ಷನ್ಸ್ ಆಗಿರುತ್ತೆ. ಅದನ್ನು ನೀವು ಕೇಳಬೇಕಂದ್ರೆ ಈಗ ಫಸ್ಟ್ ಇನ್ಸ್ಟ್ರಕ್ಷನ್ಸ್ ಬರುತ್ತೆ, ಅದು ಅಪ್ಲಿಕೇಶನ್ ಯಾವುದು ಯಾವುದ್ರ ಬಗ್ಗೆ ಯಾವ್ದು ಯಾವುದ್ರಲ್ಲಿ ವರ್ಕ್ ಆಗುತ್ತೆ ಅಪ್ಲಿಕೇಶನ್ನಲ್ಲಿ ಅಂತೇಳಿ ಎಲ್ಲ ಅದು ಹೇಳುತ್ತೆ. ಅದನ್ನು ತಾವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈಗ ಓಪನ್ ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಪನ್ ಬಟನ್ನ ಕ್ಲಿಕ್ ಮಾಡಿದ ಕೂಡಲೇ ಆಟೋಮೆಟಿಕಲಿ ಅದು ಎಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡುತ್ತಾ ಹೋಗುತ್ತೆ. ಅಂದರೆ ಅದು ಅಪ್ಲಿಕೇಶನ್ ಬಗ್ಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾ ಕೊಡ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ, ನಾನು ಅಪ್ಲಿಕೇಶನ್ನ ಓಪನ್ ಮಾಡ್ತಾಯಿದ್ದೀನಿ.
Speak up A I.
Listen to any text content, notes, web pages, P D Fs, E P U Bs, and more. Transform your reading habits. Access your text-based content anywhere, anytime, while walking, driving, cooking, or working. Listen with ease.
ನೋಡಿ, ಇದು ಅಪ್ಲಿಕೇಶನ್ ಯಾವ ಯಾವ ಒಂದು ಫಾರ್ಮೆಟ್ಗೆ ವರ್ಕ್ ಆಗುತ್ತೆ ಅಂತ ಎಲ್ಲ ಅದು ಹೇಳ್ತು. EPUB ಫೈಲ್ಗಳನ್ನು ರೀಡ್ ಮಾಡಲಿಕ್ಕೆ, ಪಿ ಡಿ ಎಫ್ ಫೈಲ್ಗಳನ್ನು ರೀಡ್ ಮಾಡಲಿಕ್ಕೆ, ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಇಮೇಜ್ಗಳನ್ನು ಕೂಡ ಇದು ರೀಡ್ ಮಾಡುತ್ತೆ. ಅದನ್ನೆಲ್ಲ ತೋರಿಸ್ತೀನಿ ನಮಗೆ, ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ ನಾನು. ವಿಡಿಯೋ ನೋಡ್ತಾಯಿರಿ.
Transform your reading habits. Listen to any text content, notes, web pages, P D Fs, E P U Bs, and more.
Okay
Transform your reading habits. Access button.
okay Okay ಈ ಬಟನ್ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ನೀವು ಆಡಿಯೋನ ಕೇಳಿಸ್ಕೋಬೋದು.
Unlabeled.
Okay, ಇವೆಲ್ಲ ಅನೇಬಲ್ಡ್ ಅನೇಬಲ್ಡ್ ಬಟನ್ಗಳಿದ್ದಾವೆ.
Unlabeled.
ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಗೆ ಆಡಿಯೋ ಪ್ಲೇ ಆಗುತ್ತೆ.
Unlabeled. Unlabeled. Next button.
ಈಗ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡ್ತೀನಿ, ಮತ್ತೆ ಇನ್ನೊಂದು ಇನ್ಸ್ಟ್ರಕ್ಷನ್ನ ಇನ್ ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾ ಹೋಗುತ್ತೆ. ಅದನ್ನು ಕೂಡ ಗಮನಿಸಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಈಗ.
Convenient listening. Never miss a beat. Your reading history, file progress, and preferred voice are saved. Seamlessly continue your reading from where you last left off.
ನೋಡಿ, ಈ ಅಪ್ಲಿಕೇಶನ್ನಲ್ಲಿ ನೀವೇನು ಪಿ ಡಿ ಎಫ್ಗಳನ್ನು ನೀವು ರೀಡ್ ಮಾಡ್ತಾ ಇರ್ತೀರೋ ಆ ಪಿ ಡಿ ಎಫ್ನ ಬಿಟ್ಟು ಬಂದರೂ ಕೂಡ ಅದು ಪಿ ಡಿ ಎಫ್ ಒಂದು ಹೋಮ್ ಪೇಜಲ್ಲಿ ಸೇವ್ ಆಗಿರುತ್ತೆ ಅಂತ ಎಲ್ಲ ಹೇಳ್ತಾ ಇದೆ. ಅದು ಅದನ್ನೆಲ್ಲ ನಾನು ಎಕ್ಸ್ಪ್ಲೋರ್ ಮಾಡ್ತಾ ತೋರಿಸುವ ತೋರಿಸ್ಬೇಕಾದ್ರೆ ನಿಮಗೆಲ್ಲ ತಿಳಿತದೆ ಅದ್ರ ಬಗ್ಗೆ, ಓಕೆನಾ? ಕೊನೆವರೆಗೆ ನೋಡಿ. ಹಾಗಾಗಿ ವೀಡಿಯೋನ ಅರ್ಧಂಬರ್ಧ ನೋಡಿದರೆ ನಿಮ್ಗೆ ಅರ್ಥ ಆಗಲ್ಲ. ಓಕೆ, ಈಗ ಇದು ಹೇಳೋದು ಏನಪ್ಪ ಅಂತಂದರೆ, ನೀವು ಏನಾದರೂ ಅರ್ಧಂಬರ್ಧ ಕೇಳಿ ಬಿಟ್ಟೋಗಿರ್ತಲ್ಲ ಪಿ ಡಿ ಎಫ್ನ, ಅವನ್ನ ಮತ್ತೆ ಬಂದು ನೀವು ಕೇಳ್ಬೋದು. ಅದು ಆಟೋಮೆಟಿಕಲಿ ಸೇವ್ ಆಗಿರುತ್ತೆ. ಅದು ಅದೆಲ್ಲಿ ಸೇವ್ ಆಗಿರುತ್ತಲ್ಲ ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
Convenient. Never miss a Repeat. Your reading history.
Okay, ಅಂದರೆ ರೀಡಿಂಗ್ ಹಿಸ್ಟ್ರಿ ಎಲ್ಲ ಅದು ಸೇವ್ ಆಗಿರುತ್ತೆ ಅಂತೆಲ್ಲ ಹೇಳ್ತಾ ಇದೆ.
Detected. Icon. Play. Button.
ಓಕೆ, ಮತ್ತೆ ಪ್ಲೇ ಮಾಡಿ ಕೂಡ ಕೇಳ್ಕೊಬೋದು.
Prev. Button. Unlabeled.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಬ್ಯಾಕ್ ಹೋಗುತ್ತೆ, ಮತ್ತು ಬ್ಯಾಕ್ ಇನ್ಸ್ಟ್ರಕ್ಷನ್ಸ್ ಇಂದ ಹಿಂದಿನ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾ ಹೋಗುತ್ತೆ.
Prev. Button.
ಮತ್ತು ಇವು ಅನೇಬಲ್ಡ್ ಬಟನ್ ಆಗಲೇ ಸೇಮ್ ಹೇಳಿದಾಗೆ ಆಡಿಯೋಗಳು ಪ್ಲೇ ಆಗ್ತಾ ಇದ್ರ ಮೇಲೆ Click ಮಾಡಿದರೆ ನಾನು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Unlabeled. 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 Next. Button.
ಮತ್ತೆ ಇನ್ನೊಂದು ಇನ್ಸ್ಟ್ರಕ್ಷನ್ಸ್ನ ಕೊಡುತ್ತೆ, ಅದನ್ನು ಕೂಡ ಗಮನವಿಟ್ಟು ಕೇಳಿ.
Explore voices and languages. From varying voices to multiple languages, we provide an array of options for your preferences. With synchronized text highlighting, reading becomes a personalized and enjoyable experience.
Okay, ಇಷ್ಟು ಇನ್ಸ್ಟ್ರಕ್ಷನ್ಸ್ ಎಲ್ಲ ಮುಗೀತೀಗ.
Explore voice. From varying voices to multiple languages. We detected. Icon. Play. Button.
Okay, ನೀವು ಪ್ಲೇ ಮಾಡ್ಕೋಬೋದು.
Prev.
ಮತ್ತು Okay, ಇನ್ನು ಬ್ಯಾಕ್ ಹೋಗ್ಬೋದು, ಅನೇಬಲ್ಡ್ ಇದು ಕೂಡ ಸೇಮ್.
Button. Unlabeled. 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 Next. Button.
ಓಕೆನಾ, ಈಗ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ಕೊನೆಯ ಒಂದು ಇನ್ಸ್ಟ್ರಕ್ಷನ್ಸ್ ಕೇಳ್ಕೊಂಬಿಡಿ.
You're ready to go.
You're ready to go.
You're all set to start your listening journey. Begin enjoying your favorite content as audio with SpeakUp A I.
Okay,
Press Start My Journey, please.
ನೋಡಿ, ಇದು ಸ್ಪೀಕಪ್ ಎ I ಅಂತೇಳಿ ಇದು ಅಪ್ಲಿಕೇಶನ್ ಹೆಸರು ಕೂಡ. ಓಕೆನಾ, ಈಗ ಎಲ್ಲ ಎಲ್ಲ ಮುಗೀತು ನಮ್ಮದು. ಓಕೆನಾ, ಈಗ ನಾವು
You're all set to button. You're all set to start your listening journey. Begin enjoying your favorite content as audio with SpeakUp A I.
okay
Image. Detected. Icon. Play.
ಈಗೆಲ್ಲ ಮುಗೀತು ನಮ್ಮದು.
Button.
ನೀವು ಮತ್ತೆ ಪ್ಲೇ ಕೂಡ ಮಾಡ್ಕೋಬೋದು ಆಡಿಯೋನ.
Start my journey. Button.
Start my journey ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈಗ ಸ್ಟಾರ್ಟ್ my journey ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Welcome to your personal space.
Okay, welcome to your personal space ಅಂತೇಳಿ ಬಂತು. ಇಲ್ಲಿಂದ ಡ ನಾನು ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
It looks like you haven't added any files yet. Start by adding your first file.
ನೋಡಿ, ಇಲ್ಲಿ ನಾವು ಯಾವುದೇ ಫೈಲ್ಸ್ಗಳನ್ನು ಆ್ಯಡ್ ಮಾಡಿಲ್ಲ ಅಂತೇಳಿ ಅದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದೆ. ಹೌದು, ನಾವು ಯಾವುದೇ ಫೈಲ್ಗಳನ್ನು ಇಲ್ಲಿ ಆ್ಯಡ್ ಮಾಡಿಲ್ಲ.
Add your first file. Button.
Okay, add your first file ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಮಗೆ ಯಾವ ಫೈಲ್ ಬೇಕು ಆ ಫೈಲ್ನ ರೀಡ್ ಮಾಡಿಸ್ಕೋಬೋದು. ಅದನ್ನು ನಾನು ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಏನೇನಿದೆ ಅಂತೇಳಿ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ನಿಮಗೆ.
Files. Files. Button.
Files tab ಇದೆ, Add tab ಇದೆ, Profile tab ಇದೆ.
Add. Button. Profile. Button.
ಈ ಮೂರು ಟ್ಯಾಬ್ಗಳು ಮಾತ್ರ ಈ ಒಂದು ಹೋಮ್ ಪೇಜಲ್ಲಿ ನಿಮಗೆ ಸಿಗುತ್ತೆ.
Add. Button. Files. Files. Button. Add your first file. Button.
ನಾನೀಗ add your first file button ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಈಗ ನಮಗೆ ಇದೇ ಒಂದು important. Add your first file ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ನಾವು ಯಾವುದೇ ಪಿ ಡಿ ಎಫ್ ಆಗಲಿ, EPUB ಫೈಲ್ ಆಗಲಿ, ಇಮೇಜ್ ಫೈಲ್ ಆಗಲಿ, ಟೆಕ್ಸ್ಟ್ ಫೈಲ್ ಆಗಲಿ ರೀಡ್ ಮಾಡಿಸ್ಕೋಬೋದಾಗಿರುತ್ತೆ. ಹಾಗಾದರೆ
It looks like you add your first file. Button.
add your first file button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Create to listen.
Okay, create to listen ಅಂತೇಳಿ ಬಂತು.
Write and paste text. Write or copy and paste any text to listen.
Write okay write and paste text
Button. Create to listen. Write and paste text. Write or copy and paste any text to listen. Button.
ಅಂತ ಎಲ್ಲ ಹೇಳ್ತಾ ಇದೆ. ಇದು ನೀವು ಪೇಸ್ಟ್ ಕಾಪಿ ಮಾಡಿದ್ದನ್ನು ಇಲ್ಲಿ ಪೇಸ್ಟ್ ಮಾಡಿ ಕೂಡ ನೀವು ರೀಡ್ ಮಾಡಿಸ್ಕೋಬೋದು. ಹಾಗಾದರೆ ಇದನ್ನು ನಾನು ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಕೂಡ ತೋರಿಸೋ ತೋರಿಸೋದಿಲ್ಲ. ಯಾಕಂತಂದರೆ
Website link. Write and paste text. Write or copy and paste any text to listen.
Okay,
Button.
ನಾನು ಒಂದು ಯಾವುದಾದ್ರೂ ಟೆಕ್ಸ್ಟನ್ನು ಕಾಪಿ ಮಾಡ್ಕೊಂಡು ಬರ್ತೀನಿ.
A I. Website link. Convert.
and paste text. Write or copy and paste any text to listen. Button.
ಹಾಂ ಓಕೆ ಗೈಸ್, ನಾನೀಗ ಒಂದು ಟೆಕ್ಸ್ಟನ್ನು ಕಾಪಿ ಮಾಡ್ಕೊಂಡು ಬಂದಿದ್ದೀನಿ. ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಈಗ
Create to listen. Write and paste text. Write or copy and paste any text to listen. Button.
ಇದ್ರೊಳಗಡೆ ಡಬ್ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಾನು ಇಲ್ಲಿ ಪೇಸ್ಟ್ ಮಾಡಿ ಕೂಡ ನಿಮಗೆ ಅದನ್ನು ಟೆಕ್ಸ್ಟನ್ನು ರೀಡ್ ಮಾಡಿ ತೋರಿಸ್ತೀನಿ.
Dialog.
Okay
Sign up. Sign in for full access. Experience Speak Up A I's full range of features with a personal account. Enjoy the security of your private data and files. Seamlessly continue your listening, track progress, and view personalized statistics. Your personal account ensures a safe and convenient experience.
Okay ಒಂದು ಇನ್ಫಾರ್ಮೇಷನ್ ನೋಡಿ, ಇದು ಇನ್ಫಾರ್ಮೇಷನ್ ಕೊಡ್ತಾ ಇದೆ. ಅದು ಏನಪ್ಪ ಅಂತೆಲ್ಲ ಹೇಳ್ತೀನಿ ನಿಮಗೆ. ನೀವು ನಿಮ್ಮ ಒಂದು ಗೂಗಲ್ನಿಂದ ನೀವು ಸೈನ್ ಇನ್ ಆಗಬೇಕಾಗುತ್ತೆ. ನಿಮ್ಮ ಒಂದು ಅಕೌಂಟ್ನ ಕೂಡ ಇದರಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು. ಹಾಗಾಗಿ ನಾನೀಗ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊತೀನಿ. ಇಲ್ಲಿ
Sign up slash sign in button.
Sign up slash sign in ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ.
Sign up.
Okay, ಇಲ್ಲಿ ಏನು ಬಂದಿದೆ ನೋಡೋಣ.
Sign up. Heading. Detected. Icon. Create account. Sign in with Google button. Sign in with. Sign in with Google button.
Sign in with Google button ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
Google Play Services.
Okay, ನೀವು ಇದನ್ನು ಎಲ್ಲ ಪಿ ಡಿ ಎಫ್ಗಳನ್ನು ನೆಕ್ಸ್ಟ್ ಟೆಕ್ಸ್ಟ್ಗಳನ್ನು ರೀಡ್ ಮಾಡಿಸ್ಬೇಕಂತಂದರೆ ನೀವು ಗೂಗಲಿಂದ ಸೈನ್ ಇನ್ ಆಗಿ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ.
Google Play Services. To continue to Speak Up A I. S. Niranjan Setru, Citrus Niranjan at gmail dot com, one to four, and list, four items.
Okay, ಇಲ್ಲಿ ನಾವು ಅಕೌಂಟ್ ಇಮೇಲ್ I D ಅಕೌಂಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಕೊಡಿ.
Google Play Services.
Okay okay loading ಆಗ್ತಾಯಿದೆ, ಒಂದು ನಿಮಿಷ ವೇಟ್ ಮಾಡೋಣ.
Google Play Services. Button out of list. Windows Speak Up A I. Button.
Okay, ಈಗ sign In sign in ಆಯ್ತು ಎಲ್ಲ.
Speak Up A I. It looks like you haven't added any files yet. Add your first file. Button.
Okay, ಮತ್ತದು ಬ್ಯಾಕ್ ಬರುತ್ತೆ. ನಾನು
Add your first file. Button.
add your first file ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ.
Get premium. Create a listen. Get premium. Upgrade for a seamless premium experience.
ನೋಡಿ, ನೀವು premium ನೀವು ಪ್ರೀಮಿಯಮ್ ಕೂಡ ತಗೋಬೋದು.
Button. Create a listen. Write and paste text. Write or copy and paste any text to listen.
Okay, write and paste text ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ನಾನು.
Button. Write and paste text.
Okay, ಇಲ್ಲಿ ಕೀಬೋರ್ಡ್ ಓಪನ್ ಆಗುತ್ತೆ, ಒಂದು ನಿಮಿಷ.
Edit box. Write and paste text.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಟೆಕ್ಸ್ಟಿನ ಒಂದು ಟೈಟಲ್ನ ಹಾಕಿದರೆ ನಿಮ್ಮ ಒಂದು ಫೈಲ್ ಹೋಮ್ ಪೇಜಲ್ಲಿ ಸೇವ್ ಆಗಿರುತ್ತೆ.
Edit box. Text no title.
ನಾನು ಇದನ್ನು ಟೈಟಲ್ನ ಹಾಕ್ತೀನಿ.
Write and paste text. Editing. Edit box. Text no title. N. N.
Okay, ನನ್ನ ಹೆಸರು ಬರ್ತೀನಿ ಬರಿತೀನಿ ನಾನು ಈ ಫೈಲ್ಗೆ.
I. India. I. E. Delta. E. Echo. R. R. A. A. B. Bravo. N. N. H. J. J. A. A. N. N.
Okay, ಟೈಟಲ್ನ ನಿರಂಜನ್ ಅಂತೇಳಿ ಬರ್ಕೊಂಡಿದ್ದೀನಿ, ಸುಮ್ಮನೆ ನಾನು ನಿಮಗೆ ತೋರಿಸ್ಲಿಕ್ಕೆ.
Edit box. Paste or write any text to listen. With editing. Niranjan. Edit box. Text no title.
Okay, ಇದು ಟೈಟಲ್ ಆಗಿರುತ್ತೆ.
Edit box. Paste or write any text to listen.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಕೀಬೋರ್ಡ್ ಓಪನ್ ಆಗುತ್ತೆ, ನೀವು ಟೆಕ್ಸ್ಟನ್ನು ಬರಿಬೋದು.
Button.
ಈ ಬಟನ್ ಅಂತ ಹೇಳಿದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಏನಾದರೂ ಕಾಪಿ ಮಾಡ್ಕೊಂಡಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪೇಸ್ಟ್ ಆಗುತ್ತೆ. ನಾನು ಇದನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದ್ದೀನಿ.
The big bright sun is here to give you a tight warm hug and lots of blessings to start your day with new hopes.
Good morning. Have a wonderful day ahead. Edit box. Paste or write any text to listen.
Okay, ನಾನು ಇದನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
Button. Listen. Button.
ಈಗ ಲಿಸನ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆ ಆಡಿಯೋ ಪ್ಲೇ ಆಗುತ್ತೆ.
Welcome to your person. Listen. Button.
ಅದನ್ನು ಕೂಡ ತೋರಿಸ್ತೀನಿ ನಿಮಗೆ, ನೋಡಿ ನೋಡ್ಕೊಳ್ಳಿ. Double tap ಮಾಡಿದ್ದೀನಿ.
Loading three full stop. Keyboard hidden.
Okay, loading ಆಗ್ತಾಯಿದೆ.
Button. Upgrade. Button.
Okay, ಇದೆಲ್ಲ ಬಂದಿದೆ ಈಗ.
Button. Niranjan.
Okay, title ಇದು
The big bright sun is here to give you a tight warm hug and lots of blessings to start your day with new hopes. Good morning. Have a wonderful day ahead.
ಇದು ಟೈಟಲ್, ಸಾರಿ, ನಾವು ಟೆಕ್ಸ್ಟನ್ನು ಏನು ರೈಟ್ ಮಾಡಿರ್ತೀವೋ, ಅಂದರೆ ಏನು ಬರೆದಿರ್ತೀವೋ ಅದು ನಿಮಗೆ ಟೆಕ್ಸ್ಟಾಗಿ ಕೂಡ ತೋರಿಸುತ್ತೆ. ಪಿ ಡಿ ಎಫ್ನ ರೀಡ್ ಮಾಡಬೇಕಾದ್ರೂ ಕೂಡ ಇದೇ ರೀತಿಯಾಗಿ ತೋರಿಸುತ್ತೆ. ನಾನೆಲ್ಲ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ, ಅದು ತೋರಿಸ್ಬೇಕಾದ್ರೆ.
Part one of one. Tilde one hundred percent.
Okay
zero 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 zero. zero percent disabled.
Okay ಇರಲಿ ಇದೆಲ್ಲ.
zero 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 zero. U S image. Detected. Icon left left button.
Okay, Play button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ, ಕೇಳಿಸ್ಕೊಳ್ಳಿ ಅದು ಓದೋದು, ರೀಡ್ ಮಾಡೋದನ್ನು.
Detected. Icon play button. Detected. Icon left button.
The big bright sun is here to give you a tight warm hug and lots of blessings to start your day with new hopes. Good morning. Have a wonderful day ahead.
ನೋಡಿ, ಈ ರೀತಿಯಾದಂತಹ ವಾಯ್ಸ್ನೊಂದಿಗೆ ಅದು ಟೆಕ್ಸ್ಟನ್ನು ಓದಿ ಹೇಳುತ್ತೆ ಇಂಗ್ಲೀಷ್ನಲ್ಲಿ.
Upgrade button. Detected. Detected. Icon play button.
Okay, play ಆಯಿತು.
Detected. one point oh oh x button. Detected. one point oh oh x button.
ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ಈಗ.
Dialog. thirty-three percent slider.
ನೀವು ಇಲ್ಲಿ ಆಡಿಯೋ ಒಂದು ಸ್ಪೀಚನ್ನು ಕೂಡ ಜಾಸ್ತಿ ಮಾಡ್ಕೋಬೋದು. ಇದು ತರ್ಟಿ ತ್ರೀ ಪರ್ಸೆಂಟ್ ಇದೆ,
Screen. thirty-three percent slider. forty-two percent. fifty percent.
forty two, fifty percent, fifty eight, sixty seven, seventy five.
fifty-eight percent. sixty-seven percent slider. seventy-five percent slider.
Okay, ಈಗ ಸೆವೆಂಟಿ ಫೈವ್ಗೆ ಇಟ್ಟೀನಿ ನಾನು.
one point six button. Detected. Icon left left button. U S image. Dialog.
Okay, ಒಂದು ನಿಮಿಷ.
Button. Detected. U S image. zero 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 one hundred percent. zero zero zero. Detected. Icon play button. Detected. Icon left. Button. Detected. Icon right right. Detect. Detected. Icon left button.
The big bright sun is here to give you a tight warm hug and lots of blessings to start your day with new hopes. Good morning. Have a wonderful day ahead.
Okay, ನೋಡಿ ಈ ರೀತಿಯಾದಂತಹ ಒಂದು ಆಡಿಯೋನ ನೀಡ್ತಾ ಹೋಗುತ್ತೆ.
Upgrade button. Detected. Niranjan. The big right part one of one. Tilde zero zero one hundred zero zero U S image. Detected.
Okay,
Detected. Detected. one point six three.
ಇದು ಟೆಕ್ಸ್ಟ್ನಲ್ಲಿರೋದು ಇಷ್ಟೇ. ನಾನು ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ.
Loading three full stop.
Okay, loading ಆಗ್ತಾಯಿದೆ, ಒಂದು ನಿಮಿಷ.
Loading three full stop. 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 Loading three full. Loading three full stop. Loading three full stop. That's one point six three. Detected. Upgrade. Detected. Niranjan. The part one of zero zero one hundred percent zero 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 nine.
ಇನ್ನೊಂದು ಸಲ ಬ್ಯಾಕ್ ಬರೋಣ.
Loading three full stop. Loading three. Loading three full Stop. Loading three full stop. New file button. New folder button.
Okay, ಈಗ ಬ್ಯಾಕ್ ಬಂದಿದೆ. ಇಲ್ಲಿ ಬ್ಯಾಕ್ ಬಂದಮೇಲೆ ನಿಮ್ಮ ಒಂದು ಹೋಮ್ ಪೇಜ್ನಲ್ಲಿ ಎಲ್ಲ ಫೈಲ್ಸ್ಗಳೆಲ್ಲ ಸೇವ್ ಆಗಿರ್ತವೆ.
New file button. New folder. Niranjan one hundred percent. November fourteenth, twenty twenty-four.
Okay, ಇದು ನಾವು ಟೆಕ್ಸ್ಟ್ನ ಒಂದು ನೋಟ್, ಅಂದರೆ ಟೆಕ್ಸ್ಟ್ನ ಟೈಟಲ್ ಹಾಕಿರ್ತೀವಲ್ಲ, ಆ ಟೈಟಲ್ನಲ್ಲಿ ಇದು ಫೈಲ್ ಸೇವ್ ಆಗಿರುತ್ತೆ.
Button. Files files button.
ನಾನು ಇದನ್ನು ನಂತರ ವಿಡಿಯೋ ಕೊನೆಗೆ ತೋರಿಸ್ಕೊಡ್ತೀನಿ ನಿಮಗೆ.
Detected. Niranjan. New folder button. New file button.
Okay ಅಮ್ಮ, ನಾನು ಮತ್ತೆ ಈಗ new file new file button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
New folder button. New file button. Get premium. Create to listen.
ಈಗ ಇಲ್ಲಿ ನಾನು write and paste text ಇದು ಕಂಪ್ಲೀಟ್ ಮಾಡಿದ್ದೀನಿ.
Write and paste text. Write or copy and paste any text to listen. Button. Website link. Convert any web page into audio.
Website link website link ಕೂಡ ನೀವು ಕಾಪಿ ಮಾಡಿ ಪೇಸ್ಟ್ ಮಾಡಿದರೆ ಇದು ಕೂಡ ನೀವು ಆಡಿಯೋ ಫಾರ್ಮೆಟ್ನಲ್ಲಿ ಕೇಳ್ಬೋದು.
Button.
ಓಕೆನಾ, ನಾನು ಇದನ್ನು ತೋರ್ಸೋಕ್ಕೆ ಹೋಗಲ್ಲ, ನೀವು ಎಕ್ಸ್ಪ್ಲೋರ್ ಮಾಡಿಕೊಂಡು ಇದ್ರ ಬಗ್ಗೆ ನೋಡ್ಕೊಳ್ಳಿ.
Scan pages. Convert books and documents to audio.
scan pages, ನೀವು ಪೇಜಸ್ಗಳನ್ನು ಯಾವುದಾದ್ರೂ ಒಂದು ಕಾಪಿ ಇದ್ದರೆ ಆ ಪೇಜಸ್ನು ಕೂಡ ಕಾಪ್ ಸ್ಕ್ಯಾನ್ ಮಾಡಿ ಆಡಿಯೋ ಫಾರ್ಮೆಟ್ನಲ್ಲಿ ಕೇಳ್ಕೊಬೋದು.
Button. Discover to listen. Discover with Google.
okay, Import ಕೂಡ ಮಾಡ್ಕೊಂಡು ಕೇಳ್ಕೊಬೋದು.
Import to listen. Photos. Add previously taken pictures of pages. Button.
Okay, photos ಇದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೀನಿ. ಯಾವುದಾದ್ರೂ ಒಂದು ಫೋಟೋನ ನಾನು ತೆಕ್ಕೊಂಡು ತೆಕ್ಕೊಂಡಿರೋದನ್ನು ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Photos.
Okay, ಇಲ್ಲಿ ಬಂದರೆ ಗ್ಯಾಲರಿ ಓಪನ್ ಆಗುತ್ತೆ ನಿಮ್ಮದು.
Cancel. Button. Select. Albums. More option. Recent. Row one. Photo taken on November thirteenth, twenty twenty-four. eight twenty-nine forty-one p m. Row two. Column one.
Okay, ಇಲ್ಲಿ ಯಾವುದೋ ಒಂದು ಫೋಟೋ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Speak of A I.
Okay, ಈಗ ಓಪನ್ ಆಗಿದೆ.
Add. Heading. Detected. Icon. Settings. Button.
ನೀವು ಬೇಕಾದ್ರೆ ಇನ್ನೊಂದು ಫೋಟೋ ಕೂಡ ಆ್ಯಡ್ ಮಾಡ್ಕೋಬೋದು.
Edit.
ಎಡಿಟ್ ಇದೆ, new photo.
New photo. Other image.
Okay, read and listen it ಇದ್ರ ಮೇಲೆ ಕ್ಲಿಕ್ ಮಾಡಿದರೆ,
Read and listen it. Files. Button. Add add. Button. Files. Read and listen it.
Read and listen it ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ಫೋಟೋನ ಓದಿ ಹೇಳುತ್ತೆ, ಕೇಳಿಸ್ಕೊಳ್ಳಿ.
Upgrade. Button.
Okay
Unlabeled. Button. Upgrade. Button. Detected. Icon. Left. Button. Unlabeled. Detected. Icon. More. Button. Upgrade. Button. Det- Unlabeled.
okay ಒಂದು ನಿಮಿಷ,
Detect. Upgrade. Button. Button. Unlabeled. Detected. Icon. Left. Button. Upgrade. Button. Detected. Icon. More. Button. Unlabeled. Detected. Unlabeled. Unlabeled. Dialog. Dismiss. Overall parts. Zero. Dismiss. Overall parts. Zero. Now. Dismiss. Overall parts. Zero. Now. Number one. Dismiss. Overall parts. Dismiss. Unlabeled. Button.
Okay ಒಂದು ನಿಮಿಷ ಬ್ಯಾಕ್ ಬರ್ತೀನಿ ಫ್ರೆಂಡ್ಸ್ ಇಲ್ಲಿಂದ.
Unlabeled. Detected. Upgrade. Button. Detected. Icon. Left. Button. Loading three full stop.
Okay, ಒಂದು ನಿಮಿಷ ಲೋಡಿಂಗ್ ಆಗ್ತಾಯಿದೆ.
Loading three full stop. Detected. Loading three full. New file. Button. New folder. Button. New file. Button. New folder.
Okay, ನಾನೀಗ ಮತ್ತೆ ನ್ಯೂ ಫ ಫೈಲ್ ಮೇಲೆ ಕ್ಲಿಕ್ ಮಾಡಿ Click ಮಾಡಿದ್ದೀನಿ.
New file. Button. Get premium. Create to listen. Write and paste. Website link. Scan pages. Dis- import to listen. Photos. Add.
Okay, photos button ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Photos. Cancel. Selected. Albums. More options. Recent. Row one. Photo taken on November.
Okay, ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
Speak of A I. Files. Button. Add add. Button. Profile. Button. Button. Add. Heading. Detected. Edit. New photo. Other image. Read and listen it.
Okay, read and listen it ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Button. Upgrade. Button. Detected. Icon. More. Button. Unlabeled. Detected. Icon. Left. Button. Upgrade. Button. Detected. Icon. More. Button. Unlabeled.
Okay, ನಾನು ಇದನ್ನು ಈಗ ತೋರಿಸ್ಲಿಕ್ಕೆ ಸ್ವಲ್ಪ ಬರ್ತಾಯಿಲ್ಲ.
Loading three full stop.
Okay, ಇದನ್ನು ಕೆಲವೊಂದು time Problem ಆಗುತ್ತೆ ಹೀಗೆ.
Det- unlabeled. Loading three full stop. New file. Button. New folder.
ನಾನು ಹಾಗಾಗಿ
Zero. Button. Zero percent. November. Detected. Icon. More. Button. Zero percent. November fourteenth, twenty twenty-four. Detected. Niranjan one hundred percent. November. Detect zero percent. Detected. Zero percent.
Okay, ಈಗ
November fourteenth, twenty twenty-four. New folder. Button. New file.
ನಾನು ನಿಮಗೆ Photos ಸ್ವಲ್ಪ ಅದು ಬರ್ತಾಯಿಲ್ಲ.
Button.
ಓಕೆನಾ, ಯಾವುದು ಏನೋ ಗೊತ್ತಿಲ್ಲ ಕಾರಣ. ನೋಡೋಣ, ನೀವು ಎಕ್ಸ್ಪ್ಲೋರ್ ಮಾಡಿ ನೋಡಿ, ಅದು ಬಂದರೆ ಸರಿ, ಇಲ್ಲಾಂದರೆ ಬಿಡಿ ಅದನ್ನು. ಈಗ ನೆಕ್ಸ್ಟ್ ಇನ್ನೊಂದು ಟ್ಯಾಬ್ ಇದೆ, ಅದನ್ನು ತೋರಿಸ್ಕೊಂಬರ್ತೀನಿ. ಆ ಫೋಟೋಸ್ ಯಾಕೋ ಆಗ ಬರ್ತಾಯಿಲ್ಲ.
New folder. New file. Button. And premium.
ನಿನ್ನೆಲ್ಲ ಸರಿಯಾಗಿ ವರ್ಕ್ ಆಗ್ತಾಯಿತ್ತು, But ಆದರೆ ಇವತ್ತು ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ.
Import to listen. Photos. Add previously taken pictures of pages.
okay, photos ಫೋಟೋಸ್ನ ಕೂಡ ನೀವು ರೀಡ್ ಮಾಡಿಸ್ಬೋದು.
Button.
ಇದನ್ನೇ ನಾನು ತೋರ್ಸೋಕೆ ಹೋಗಿದ್ದೆ, ಅದು ಈಗ ವರ್ಕ್ ಆಗ್ತಾಯಿಲ್ಲ ಯಾಕೋ.
P D F file. Import any P D F file.
okay, ಈಗ ಪಿ ಡಿ ಎಫ್ ಫೈಲ್ನ ನೋಡ್ಕೊಂಬರೋಣ.
Button.
ಪಿ ಡಿ ಎಫ್ ಫೈಲ್ನ ಹೇಗೆ ರೀಡ್ ಮಾಡುತ್ತೆ ಅಂತೇಳಿ.
Speak up A I.
Okay, P D F file ಅಂತೂ ಚೆನ್ನಾಗಿ ರೀಡ್ ಮಾಡುತ್ತೆ.
Recent.
ಇಂಗ್ಲೀಷ್ನಲ್ಲಿರುವಂಥ ಪಿ ಡಿ ಎಫ್ಗಳನ್ನು ರೀಸೆಂಟ್ ಫೈಲ್ಸ್ಗಳಲ್ಲಿ ಓಪನ್ ಆಗಿರ್ತವೆ ಇಲ್ಲಿ.
Recent. More options. Not tick. Not ticked. Speak. Button. Browse files in Drive. Mobile Drive. Drive. Citra.
Okay
Gallery. One liner current affairs. November thirteenth, twenty twenty-four. English. one P D F. November thirteenth. one hundred thirty-eight K B.
okay
P D F document. Row six. And grid. sixty-four rows. one column.
ನಿನ್ನೆದೊಂದು current affairs P D F ಇದೆ. ಆ ಪಿ ಡಿ ಎಫ್ ಫೈಲ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಒಂದೇ ಪೇಜ್ ಇದೆ ಇದು.
Speak up A I.
ಓಕೆನಾ, ಸ್ವಲ್ಪ ಜಾಸ್ತಿ ಇದ್ದರೆ ಲೋಡಿಂಗ್ ಆಗುತ್ತೆ.
Button. Detected. Icon. Left. Left. Button. L S. Image.
Okay
zero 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 zero. L S. Detected. Icon. Left. Left. Button.
ನೋಡಿ, ನೀವು ಹೋಮ್ ಬಟನ್ಕಿಂತ ಸ್ವಲ್ಪ ಒಂದು ಎರಡು ಎರಡು ಬೆರಳು ಬಿಟ್ಟು ಸ್ವಲ್ಪ ಮೇಲೆ ಟಚ್ ಮಾಡಿ, ಹೋಮ್ ಬ ಹೋಮ್ ಬಟನ್ಕಿಂತ ಸ್ವಲ್ಪ ಮೇಲೆ ಟಚ್ ಮಾಡಿದರೆ ನಿಮಗೆ ಅಲ್ಲಿ ಕೆಲವು ಬಟನ್ಗಳು ಸಿಗ್ತವೆ. ಆ ಬಟನ್ ಮೇಲೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ನಿಮಗೆ
Detected. Icon. Play. Button.
Play button ಅಂತೇಳಿ ಸಿಗುತ್ತೆ. ಪ್ಲೇ ಬಟನ್ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ಆಡಿಯೋ ಪ್ಲೇ ಆಗುತ್ತೆ. ಇದು ಯಾವುದೇ ಒಂದು ಫಾರ್ಮೆಟ್ ಆಗಿರಲಿ, ಆ ಟೆಕ್ಸ್ಟ್ ಟೆಕ್ಸ್ಟನ್ನು ರೀಡ್ ಮಾಡಿಸ್ಬೇಕಾದ್ರೂ ಕೂಡ ಅಷ್ಟೇ, ಪಿ ಡಿ ಎಫ್ಗಳನ್ನ ರೀಡ್ ಮಾಡಿಸ್ಬೇಕಾದ್ರೂ ಕೂಡ ಅಷ್ಟೇ, ಫೋಟೋಗಳನ್ನು ರೀಡ್ ಮಾಡಿಸ್ಬೇಕಾದ್ರೂ ಕೂಡ ಅಷ್ಟೇ. ನೀವು ಪ್ಲೇ ಬಟನ್ನ ಕ್ಲಿಕ್ ಮಾಡಿದರೆ ಒಂದು ಆಡಿಯೋ ಪ್ಲೇ ಆಗುತ್ತೆ. ಇದು ಕೇಳಿಸ್ಕೊಳ್ಳಿ, ನಾನು ಪ್ಲೇ ಮಾಡ್ತಾಯಿದ್ದೀನಿ ಈಗ.
Detected. Icon. Left. Button.
N C G Competitive Institute. One liner Current Affairs, the thirteenth of November twenty twenty-four.
Upgrade. Button.
A School for Life.
Detected. Icon. Play. Button.
one. Guru Nanak Jayanti, also known as Gurpurab, marks the birth anniversary of Guru Nanak Dev Ji, the revered founder of Sikhism.
Detected. Icon. Left. Button. Loading three full stop. Detected. Upgrade. Button. Detected. Icon. Play. Button.
ಇದೇ ರೀತಿಯಾಗಿ ಆ ಒಂದು ಆಡಿಯೋ ಫಾರ್ಮೆಟ್ನ ನೀವು ಕೇಳ್ಬೋದಾಗಿರುತ್ತೆ.
Detected. Icon. Right. Right. Button.
Okay, right ಅಂತಿದೆ.
one point oh oh x. Button.
ಇದ್ರ ಮ್ಯಾಲೆ ಕ್ಲಿಕ್ ಮಾಡಿ ನೀವು ಆ ಸ್ಪೀಡನ್ನು ಕೂಡ ಬದಲಾವಣೆ ಮಾಡ್ಕೋಬೋದು. ಅದು ತರ್ಟಿ ತ್ರೀ ಪರ್ಸೆಂಟ್ಗೆ ಇರುತ್ತೆ ಡಿಫಾಲ್ಟಾಗಿ. ಓಕೆನಾ, ನಾನು ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ ಮತ್ತೆ.
Loading three full stop.
Okay, loading ಆಗುತ್ತೆ ಇದು.
Loading three full stop.
Back ಬರಬೇಕಾದ್ರೂ ಕೂಡ ಲೋಡಿಂಗ್ ಆಗ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡೋಣ.
Loading three full stop.
ಅದೇನಾದರೂ ಲೋಡಿಂಗ್ ಆದರೂ ಕೂಡ ಬಂದಿಲ್ಲ ಅಂದರೆ ಇನ್ನೊಂದು ಸಲ ಬ್ಯಾಕ್ ಬರ್ರಿ. ಬ್ಯಾಕ್ ಮಾಡಿ Back ಮಾಡಿಕೊಂಡ್ರೆ ಅದು ಬರುತ್ತೆ.
Loading three full stop. Loading three full stop. one point oh oh eight. Detected. Icon. Left. Button. Upgrade. Button. Detected. N C G Competitive Institute one. N C G Com- in twenty twenty-four. This auspicious day will be celebrated.
Okay, ನಾನು ಇನ್ನೊಂದು ತೋರಿಸೋದನ್ನ ಮರ್ತೋಗಿದ್ದೆ, ಹಾಗಾಗಿ ನಾನು ಮತ್ತೆ ಪಿ ಡಿ ಎಫ್ ಅದನ್ನು ಮತ್ತೆ ತೊಗೊಂಬಂದಿದ್ದೀನಿ, ಇಲ್ಲೇ ತೊಗೊಂಬಂದಿದ್ದೀನಿ ನೋಡಿ.
one hundred percent. Part one of eight. Tilde thirteen percent.
ಈಗ ಪಿ ಡಿ ಎಫ್ನ ನೀವು ಯಾವ ಒಂದು ಪಿ ಡಿ ಎಫ್ನ ಕೇಳ್ತಾ ಇರ್ತೀರೋ ಆಡಿಯೋ ಫಾರ್ಮೆಟಲ್ಲಿ, ಅದು ಟೆಕ್ಸ್ಟ್ ಕೂಡ ಇಲ್ಲಿ ಬಂದಿರುತ್ತೆ. ನೀವು ಟೆಕ್ಸ್ಟನ್ನು ಕೂಡ ನೀವು ಟಾಕ್ ಬ್ಯಾಕ್ನ ಯೂಸ್ ಮಾಡಿಕೊಂಡು ಟೆಕ್ಸ್ಟನ್ನು ಕೂಡ ನೀವು ನೋಡ್ಕೋಬೋದು. ಇದು ಕನ್ನಡ ಪಿ ಡಿ ಎಫ್ಗಳಿಗೆ ಕೂಡ ವರ್ಕೌಟ್ ಆಗುತ್ತೆ. ಬಟ್ ಆದರೆ ಕನ್ನಡ ಪಿ ಡಿ ಎಫ್ಗಳನ್ನು ಇದು ಓದುತ್ತಿಲ್ಲ ಅಂತಲ್ಲ, ಬಟ್ ಅದು ಓದೋದು ಅರ್ಥ ಆಗಲ್ಲ ಅಷ್ಟೇ ಕನ್ನಡ. ಹಾಗಾಗಿ ಇದು ಇಂಗ್ಲೀಷ್ ಪಿ ಡಿ ಎಫ್ಗಳನ್ನು ರೀಡ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅಪ್ಲಿಕೇಶನ್ ಅಂತಲೇ ಹೇಳ್ಬೋದು. ಹಾಗೆ ಕನ್ನಡ ಟೆಕ್ಸ್ಟ್ಗಳನ್ನು ಕೂಡ ಓದಿ ಹೇಳುತ್ತೆ. ಟಾಕ್ ಬ್ಯಾಕ್ ಮೂಲಕ ನೀವು ಓದಿಸ್ಕೋಬೋದು, ಇಮೇಜ್ ಆಗಿರಲಿ ಏನಾದರೂ ಆಗಿರಲಿ, ಅದ್ರ ಮೇಲೆ ಏನು ಟೆಕ್ಸ್ಟ್ ಇದೆ ಅಂತೇಳಿ. ಇದೇ ರೀತಿಯ ಪಿ ಡಿ ಎಫ್ನ ಕೂಡ ನೀವು ಟೆಕ್ಸ್ಟ್ ರೂಪದಲ್ಲಿ ನೋಡ್ಕೋಬೋದು. ಬಟ್ ಆದರೆ ರೀಡ್ ಅಂದರೆ ಆಡಿಯೋ ಫಾರ್ಮೆಟಲ್ಲಿ ಕೇಳೋಕ್ಕಾಗಲ್ಲ. ಬಟ್ ಟಾಕ್ ಬ್ಯಾಕ್ ರೀತಿಯಲ್ಲಿ ನೀವು ನೋಡ್ಕೊತ ಹೋಗ್ಬೋದು, ಒಂದೊಂದೇ ಒಂದೊಂದೇ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ನಿಮಗೆ ತಿಳಿಸುತ್ತಾ ಹೋಗುತ್ತೆ.
N C G Competitive Institute.
ನಾನಿಲ್ಲಿ
N C G Competitive Institute one.
ನಾನು ಪಿ ಡಿ ಎಫ್ನ ಈಗ ಓಪನ್ ಮಾಡ್ಕೊಂಡಿದ್ದೇನೆ, ಅದೇ ಪಿ ಡಿ ಎಫ್ ಇಲ್ಲಿದೆ. ನಾನು
Detected. Icon. More. Button.
ನಾನು ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ, ಅದು ಕೇಳಿಸ್ ಕೇಳಿಸ್ಕೊಳ್ತಾ ಕೇಳಿಸ್ತಾ ಹೋಗ್ರಿ, ಅಂದರೆ ಕೇಳಿಸ್ಕೊತಾ ಇರಿ.
N C G Competitive Institute one.
Okay, ಇದು ಪಿ ಡಿ ಎಫ್ ಹೆಸರು.
N C G Competitive Institute. One liner current affairs dash November thirteenth, twenty twenty-four. School for Life. one. Guru Nanak Jayanti, also known as Gurpurab, marks the birth anniversary of Guru Nanak Dev.
okay,
Jai. The review. N C G Competitive.
ಇದೇ ರೀತಿಯಾಗಿ ನೀವು ಒಂದೊಂದೇ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ ನಿಮ್ಗೆ ಒಂದೊಂದೇ ಒಂದೊಂದೇ ಲೈನ್ಗಳು ಬರ್ತಾ ಹೋಗ್ತವೆ.
S B I.
ನೀವು ಆಡಿಯೋ ಟಾಕ್ ಬ್ಯಾಕ್ ರೀತಿಯಲ್ಲಿ ಕೇಳ್ಕ ಕೇಳ್ತಾ ಹೋಗ್ಬೋದು. ಇದೇ ರೀತಿಯ ಕನ್ನಡ ಕೂಡ ವರ್ಕೌಟ್ ಆಗುತ್ತೆ. ಬಟ್ ಆದರೆ ಆಡಿಯೋ ಫಾರ್ಮೆಟ್ ನೀವು ಕೇಳೋಕ್ಕಾಗಲ್ಲ, ಟಾಕ್ ಬ್ಯಾಕಲ್ಲಿ ನೀವು ಕೇಳ್ಬೋದು. ಓಕೆನಾ? ಇಮೇಜ್ ಕೂಡ ಇದೇ ರೀತಿಯಾಗಿ. ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ ನಾನು.
Loading three full stop.
ಒಂದು ನಿಮಿಷ ಲೋಡಿಂಗ್ ಆಗುತ್ತೆ. ಇದೊಂದೇ ಸ್ವಲ್ಪ ಮರ್ತೋಗಿದೆ, ಕ್ಷಮೆ ಇರಲಿ.
Loading three full stop. Loading three full stop.
Okay, ಈಗ ಬ್ಯಾಕ್ ಬಂದಿದೆ.
New file button.
ಇಲ್ಲಿ ನಾನು ಆಡಿಯೋ ಫೈಲ್ಸ್, ಓಕೆ, ಇನ್ನೂ ಒಂದು ಇದೆ, ಇನ್ನೊಂದು ತೋರಿಸ್ಕೊಂಬರ್ತೀನಿ.
New folder. New file button.
Okay, new file ಮ್ಯಾಗ ಕ್ಲಿಕ್ ಮಾಡ್ತಾಯಿದ್ದೀನಿ ಮತ್ತೆ.
Get premium. Up. Create to listen. Website link.
Okay, ಇದಾಯಿತು.
Convert it. Scan pages. Convert books and doc.
ಇದ್ರ ಬಗ್ಗೆ ಹೇಳಿದ್ದೀನಿ, ಇದ್ರ ಬಗ್ಗೆ ಹೇಳಿದ್ದೀನಿ, ಇದ್ರ ಬಗ್ಗೆ ಹೇಳಿದ್ದೀನಿ, ಫೋಟೋಸ್ ಬಗ್ಗೆ ಹೇಳಿದ್ದೀನಿ, P D F file ಹೇಳಿದ್ದೀನಿ.
Discover to listen. Import to listen. Photos. Add pre P D F file. Import any P D F file. T X T file. Import any text file button.
Text ಫೈಲನ್ನು ಕೂಡ ನೀವು ಆಡಿಯೋ ಫಾರ್ಮೆಟಲ್ಲಿ ಕೇಳ್ಬೋದು.
E P U B file. Import any E P U B book button.
EPUB ಫೈಲ್ನು ಕೂಡ ಆಡಿಯೋ ಫಾರ್ಮೆಟ್ನಲ್ಲಿ ಕೇಳ್ಬೋದು.
Files button.
ಓಕೆ, ಫೈಲ್ಸ್ ಅಂತ ಇದೆ, Add ಅಂತಿದೆ, Profile ಅಂತಿದೆ.
Add ad button. Profile button.
ಇವು ಮೂರು ಟ್ಯಾಬ್ಗಳಾಗಿರ್ತವೆ. ಓಕೆನಾ? ಓಕೆ, ಈಗ ನಾನು ಬ್ಯಾಕ್ ಬರ್ತಾಯಿದ್ದೀನಿ ಒಂದು ಸಲ.
Pro new file button. New folder button.
Okay, ಇಲ್ಲಿ ಈಗ ಫೈಲ್ಗಳು ಏನು ಸೇವ್ ಆಗಿರ್ತಾವಲ್ಲ ಆ ಫೈಲ್ಗಳನ್ನು ತೋರಿಸ್ತಾ ಹೋಗ್ತೀನಿ ನಾನು.
New file button. New folder. N C G Competitive.
New folder button. New file button.
New file, ಇಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ New folder ಅಂತ ಇದೆ.
New folder button. N C G Competitive Institute one. thirteen percent.
ಇದು P D F title ಆಗಿರುತ್ತೆ.
November fourteenth, twenty twenty-four. Button.
Okay, ಇದು ಕೂಡ ಒಂದು
zero percent. Detected. Icon. More. Button.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡಿಲೀಟ್ ಆಪ್ಷನ್ ಎಲ್ಲ ಸಿಗುತ್ತೆ. ಅದನ್ನು ನಾನು ತೋರಿಸ್ತೀನಿ ಈಗ, ಡಿಲೀಟ್ ಕೂಡ ಮಾಡೋಣ ಅಂತ ಎಲ್ಲ.
N C G Competitive Institute one.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ Audio play ಆಗುತ್ತೆ.
thirteen percent. November fourteenth, twenty twenty-four.
ಅಂದರೆ ಆಡಿಯೋ ಪ್ಲೇ ಆಗಲ್ಲ, ಪಿ ಡಿ ಎಫ್ ಓಪನ್ ಆಗುತ್ತೆ. ಪಿ ಡಿ ಎಫ್ ಓಪನ್ ಆದಮೇಲೆ ನೀವು ಡೈರೆಕ್ಟ್ಲಿ ಅಲ್ಲಿ ಆಡಿಯೋನ ಪ್ಲೇ ಮಾಡಿಕೊಂಡು ಕೇಳ್ಬೋದಾಗಿರುತ್ತೆ.
Detected. Icon. More. Button.
Okay, more button ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನು ಬರ್ತವೆ ನೋಡೋಣ.
Alert.
ಇಲ್ಲಿ ಆಪ್ಷನ್ಗಳು Rename, ಆ ಫೋಲ್ಡ್ರ್ ರಿನೇಮ್ ಕೊಡ್ಬೋದು ಅದಕ್ಕೆ.
Move to fo- rename. Button. Move to folder. Button.
Okay, ಆ ಫೋಲ್ಡ್ರಿಗೆ ಮೂವ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, Cancel.
Delete. Button. Cancel. Button.
Okay, ನಾನೀಗ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Delete. Button. Confirm deletion.
okay,
Are you sure you want to delete this file or folder? Deleting it is irreversible and its contents will be lost permanently.
ಇದನ್ನು ಕನ್ಫರ್ಮ್ ಕೇಳ್ತಾ ಇದೆ, P D ಎಫ್ನ delete ಮಾಡಬೇಕಂತೇಳಿ confirm ಕೊಡೋಣ.
Cancel. Button. Confirm. Button.
ಕನ್ಫರ್ಮ್ ಕೊಟ್ಟರು ಕೂಡ ಇದೇ ರೀತಿಯಾಗಿ ಲೋಡಿಂಗ್ ಆಗ್ತಾ ಲೋಡಿಂಗ್ ಆಗುತ್ತೆ.
Loading. Loading.
ಲೋಡಿಂಗ್ ಆದಮೇಲೆ Back ಬರುತ್ತೆ.
Loading three full stop.
ಬ್ಯಾಕ್ ಬರಲ್ಲ, ಅದು ಆಟೋಮೆಟಿಕಲಿ ಆಡಿಯೋ ಪ್ಲೇ ಮಾಡಲ್ಲಿ ಹೋಗುತ್ತೆ ಅದು. ಓಕೆನಾ, ನಾವು ಅಲ್ಲಿಂದ ಬ್ಯಾಕ್ ಬರಬೇಕಾಗತ್ತೆ.
Loading three full stop.
Okay, ನಾನೇ ಬ್ಯಾಕ್ ಬರ್ತೀನಿ.
Button. S B I. ninety-nine lakh crore. Loading three full stop. Loading three full stop.
Okay, ಒಂದು ನಿಮಿಷ ವೇಟ್ ಮಾಡೋಣ, ಲೋಡಿಂಗ್ ಆಗ್ತಾಯಿದೆ.
Loading three full stop.
okay,
New file. Button. New folder. Button.
ಇದೇ ರೀತಿಯಾಗಿ ಇಲ್ಲೆಲ್ಲ ಫೈಲ್ಸ್ಗಳೆಲ್ಲ ಸೇವ್ ಆಗ್ತಾ ಸೇವ್ ಆಗಿರ್ತವೆ.
zero percent. Button.
ಇವೆಲ್ಲ ಇಲ್ಲಿ ಪ್ಲೇ ಮಾಡಿ ಕೇಳ್ಕೊಬೋದು.
zero percent. Detected. Icon. More. Button. Niranjan one hundred percent. November fourteenth, twenty twenty-four.
Okay, ನಾವು ಆಗಲ್ಲ ಹಾಗೆ ಫಸ್ಟ್ ಮೊದಲಿಗೆ ಟೆಕ್ಸ್ಟ್ ಫೈಲನ್ನು ನಾನು ಪ್ಲೇ ಮಾಡಿ ತೋರಿಸಿದ್ದೆಲ್ಲ, ಆ ಟೆಕ್ಸ್ಟ್ ಇಲ್ಲಿ ಸೇವ್ ಆಗಿರುತ್ತೆ. ಇದು ಟೈಟಲ್ ಟೈಟಲ್ ಇಟ್ಟಿದ್ದೆಲ್ಲ ನಾನು ನಿರಂಜನ್ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಟೆಕ್ಸ್ಟನ್ನು ಕೂಡ ಪ್ಲೇ ಮಾಡಿ ಕೇಳ್ಕೊಬೋದು.
Detected. Icon. More. Button. Files. Files. Button.
Okay, more ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಕೂಡ ಮಾಡ್ಬೋದು. ಅದನ್ನು ತೋರಿಸ್ಕೊಟ್ಟಿದ್ದೀನಿ, ಮತ್ತೆ ಈಗ ತೋರ್ಸೋಕ್ಕೋಗಲ್ಲ.
Add. Files. Files. Button.
Okay, files button ಇಷ್ಟೇ ಆಗಿರುತ್ತೆ. ಈಗ ನೆಕ್ಸ್ಟ್ ಬರೋದು Add button.
Add. Button.
Add button ಮೇಲೆ ಕ್ಲಿಕ್ ಮಾಡೋದು ಕೂಡ ಅದೇ ರೀತಿಯಾಗಿ ಅಲ್ಲಿ ಎಲ್ಲ ಓಪನ್ ಆಗ್ತವೆ. ಅಂದರೆ ಟೆಕ್ಸ್ಟ್ ಫೈಲ್ನ ಆಡಿಯೋ ಫಾರ್ಮೆಟಲ್ಲಿ ಕೇಳೋದು, ಪಿ ಡಿ ಎಫ್ ಫೈಲ್ನ ಆಡಿಯೋ ಫಾರ್ಮೆಟಲ್ಲಿ ಕೇಳೋದು, ಅದೇ ರೀತಿಯಾಗಿ ಎಲ್ಲ ಓಪನ್ ಆಗುತ್ತೆ ಅಲ್ಲಿ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಒಂದ್ಸಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಳಿ.
Profile. Button.
Profile button ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಬರ್ತವೆ. ಇಲ್ಲಿ ತೋರಿಸ್ತೀನಿ ನಾನು, ಇದ್ರ ಮೇಲೆ ಕ್ಲಿಕ್ ಮಾಡಿ.
Loading three full stop. Hi. S. Niranjan Sethu. Basic member.
okay, ಇದು ನಮ್ಮ ಒಂದು ಹೆಸರು.
Button. Upgrade to premium. Button.
Okay, premium ಕೂಡ ಅಪ್ಗ್ರೇಡ್ ಮಾಡ್ಕೋಬೋದು ನೀವು.
Third, fourth star unselected. Third star unselected. Second star unselected. First star unselected. Reviews are public and include. Speak Up A I.
Okay, back ಬರ್ತಾಯಿದ್ದೀನಿ ಅದು.
Google Play Store. Speak Up A I. Button.
Okay
Hi. S. Niranjan Sethu. Basic. Detected. Icon. Settings. Button.
Okay setting ಒಳಗಡೆ ಹೋಗೋಣ. ಇಲ್ಲಿ ಏನಿದೆ ನೋಡ್ಕೊಂಬರೋಣ.
Settings.
ಅದು ಒಂದ್ಸತಿ ಬಟನ್ ಅಂತ ಬರುತ್ತೆ, ಒಂದ್ಸತಿ ಡಿಟೆಕ್ಟೆಡ್ ಸೆಟ್ಟಿಂಗ್ ಅಂತೇಳಿ ಕೂಡ ಬರುತ್ತೆ. ಅದು ನೀವೇ ಒಂದ್ಸಲ ನೋಡ್ಕೊಳ್ಳಿ.
Settings. Heading.
Okay, setting heading ಅಂತ ಇದೆ.
Detected. Icon. Settings. Button.
Okay, Theme setting dark ಮೋಡ್ಗೆ set ಆಗಿರುತ್ತೆ.
Theme settings. Dark mode.
ಅಂದರೆ ನಾನು ಡಾರ್ಕ್ ಮೋಡ್ಗೆ ನಾನು ಸೆಟ್ ಮಾಡಿರೋದ್ರಿಂದ ಅದು ಡಾರ್ಕ್ ಮೋಡ್ಗೆ ಸೆಟ್ ಆಗಿರುತ್ತೆ.
On. Switch.
ನೀವು ಯಾವ ಮೋಡಿಗೆ ಸೆಟ್ ಮಾಡ್ಕೊಂಡಿದ್ರೋ ಅದು ನಿಮ್ಮ ಡಿಪೆಂಡ್. ಇದು ಆನ್ ಆನ್ ಇದೆ, ಡಾರ್ಕ್ ಮೋಡಲ್ಲಿ ಆನ್ ಇರಲಿ ಅದು.
Premium upgrade. No ads. Enjoy an ad-free Re-experience while listening.
Okay, ನೀವು ಇಲ್ಲಿಂದ ಪ್ರೀಮಿಯಮ್ಗೆ ಕೂಡ Upgrade ಮಾಡ್ಕೋಬೋದು.
Unlimited text to speech. Convert unlimited text to speech. Upgrade to premium button.
Okay, upgrade to premium button ಮೇಲೆ ಕ್ಲಿಕ್ ಮಾಡಿ ಅಮೌಂಟ್ ಕೊಟ್ಟು ಕೂಡ ಇದನ್ನು ಪರ್ಚೇಸ್ ಮಾಡ್ಕೋಬೋದು.
About.
ಅಬೌಟ್ ಇದೆ, contact us ಇದೆ.
Contact us. Share speed of A I.
Okay, share ಮಾಡ್ಬೋದು.
App. Account. App version one point seven point seven.
ಇದು app version, Account, ನಿಮ್ಮ account email email I D ಇರುತ್ತೆ ಇಲ್ಲಿ, ಲಾಗೌಟ್ ಆಗ್ಬೋದು, Delete account ಅಂತ ಹೇಳಿದೆ.
Account. My email. Niranjan at gmail dot com. Member since thirteen point one one point two. Log out. Button. Delete account. Button.
ಇದಿಷ್ಟು ಸೆಟ್ಟಿಂಗಲ್ಲಿರುವಂತಹ ಆಪ್ಷನ್ಗಳು.
Button. Hi. S. Niranjan said. Detected. Upgrade to premium. Button.
Okay, ಇಲ್ಲಿ ಕೂಡ ಅಪ್ಗ್ರೇಡ್ ಮಾಡ್ಕೋಬೋದು.
Listening totals. Great start. Keep going. Listening totals.
Listening totals ಅಂತಿದೆ.
Great start. Keep going. Tilde nine hundred sixty-five total words. Great start. Tilde nine hundred sixty-five total words.
Okay Okay four pages ಅಂತ ಹೇಳ್ತಾ ಇದೆ.
Tilde four total pages. Monthly tab one of two.
Monthly tab, daily tab.
Selected. Daily tab two. Friday. zero eight slash.
Okay,
Fact and support. See all.
ಇವಿಷ್ಟು ಇದ್ದಾವೆ. ಈ ಅಪ್ಲಿಕೇಶನ್ ಬಗ್ಗೆ Video ಇಷ್ಟ ಆಗಿರುತ್ತೆ.
New profile profile.
ಈ ಅಪ್ಲಿಕೇಶನ್ನಲ್ಲಿ ನನಗೆ ಇಷ್ಟ ಆಗಿರುವಂಥ ಟ್ಯಾಬ್ ಯಾವುದಪ್ಪ ಅಂತಂದರೆ ಒಂದು ಪಿ ಡಿ ಎಫ್ ಫೈಲ್ನ read text P D F ಫೈಲ್ನ ಓದೋದು ಅಷ್ಟೇ. ಓಕೆನಾ, ಅದೊಂದೇ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಬಟ್ ಇದರಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದು ಏನಪ್ಪ ಅಂತಂದರೆ ಆ ಲೋಡಿಂಗ್ ಜಾಸ್ತಿ ಆಗುತ್ತೆ.
One U I home.
ಅಂದರೆ ನಾವು ಬ್ಯಾಕ್ ಬಂದರೆ ಅದು ಆಟೋಮೆಟಿಕಲಿ ಬ್ಯಾಕ್ ಬರೋಂಗಿರ್ಬೇಕಾಗಿತ್ತು. ಇದು ಈಗ ಹೊಸ್ದಾಗಿ ಲಾಂಚ್ ಆಗಿರುವಂತಹ ಅಪ್ಲಿಕೇಶನ್ ಆಗಿರೋದ್ರಿಂದ ಆ ಫೀಡ್ಬ್ಯಾಕ್ನ ಹಾಕಿದರೆ, ಓಕೆನಾ, ಫೀಡ್ಬ್ಯಾಕ್ನ ಹಾಕಿದರೆ ಖಂಡಿತ ಅಪ್ಡೇಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡಿಸೋಣ, ನೀವು ಕೂಡ ಫೀಡ್ಬ್ಯಾಕ್ ಹಾಕಿ, ಓಕೆನಾ. ಇನ್ನೂ ಅಪ್ಲಿಕೇಶನ್ ಡೆವಲಪ್ ಆಗಲಿ ಅಂತೇಳಿ ಕೂಡ ಆಶಿಸ್ತೇನೆ ನಾನು. ಯಾಕಂದರೆ ಒಳ್ಳೆ ಅಪ್ಲಿಕೇಶನ್ ಇದೆ. ಇದರಲ್ಲಿ ಕನ್ನಡ ಲ್ಯಾಂಗ್ವೇಜ್ ಇನ್ನೂ ಅಂಥ ಲ್ಯಾಂಗ್ವೇಜ್ಗಳನ್ನೆಲ್ಲ ಆ್ಯಡ್ ಮಾಡಬೇಕು, ವಾಯ್ಸ್ಗಳನ್ನು, ಹೈ ಕ್ವಾಲಿಟಿ ವಾಯ್ಸ್ಗಳನ್ನು. ಇದು ಇಂಗ್ಲೀಷ್ನಲ್ಲಿ ಮಾತ್ರ ಹೈ ಕ್ವಾಲಿಟಿ ವಾಯ್ಸ್ ಇದೆ, ಓಕೆನಾ. ಇಷ್ಟ ಆಗಿತ್ತು ಈ ವಿಡಿಯೋ. ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.